ಇಲ್ಲಿ ಓಮ್ ಬೀಚಿಗೆ ಬಂದು ರೀಚ್ ಆಗ್ಯಾವ ಫ್ರೆಂಡ್ಸ್. ಈಗ ಅವರು ಅಲ್ಲೇ ಪ್ಯಾರಡೈಸ್ ಬೀಚ್ ಕಡೆ ಇಳಿಸಿ ಬಂದೆ ಅವ್ರಿಗೆ. ಅಂದ್ರೆ ಪ್ಯಾರಡೈಸ್ಲಿಂತ ಹಾಫ್ ಮೂನ್, ಹಾಫ್ ಮೂನ್ಲಿಂತ ಓಮ್ ಬೀಚಿಗೆ ಬರ್ತಾರೆ ಅವರು ಟ್ರೆಕ್ಕಿಂಗ್ ಮಾಡ್ಕೊಂಡು. ನಾ ಇಲ್ಲಿ ಬಂದು ವೇಟ್ ಮಾಡ್ತೇನೆ, ಇನ್ನೊಂದು ತಾಸ್ನಾಗ ಬರ್ತಾರೆ. ಹೇಳಿ ಕಳ್ಸೀನಿ 1 ಗಂಟೆ ಒಳಗೆ ಬಾ ಅಂತಂದು. ಯಾಕಂದ್ರೆ ದಾಂಡೇಲಿಗೆ ಹೋಗ್ಬೇಕು. ದಾಂಡೇಲಿಗೆ ಹೋಗ್ಬೇಕಂದ್ರೆ ಅಲ್ಲಿ ಭಗವತಿ ಚೆಕ್ ಪೋಸ್ಟ್ 6 ಗಂಟೆಗೆ ಕ್ಲೋಸ್. ಮತ್ತು ಇವ್ರು ಇನ್ನೂ ಊಟ ಗೀಟ ಮಾಡ್ಕೋಬೇಕು. ಹಂಗಾಗಿ ಮತ್ತು ಸಮಸ್ಯೆ ಆಗ್ತೈತೆ. ಮತ್ತು 30-40 ಕಿಲೋಮೀಟ್ರ್ ರೌಂಡ್ ಹೊಡ್ಕೊಂಬರ್ಬೇಕು. ಹಂಗಾಗಿ ಅವ್ರಿಗೆ ಹೇಳೀನಿ 1 ಗಂಟೆ ಒಳಗೆ ಬರ್ರಿ ಅಂತಂದು. ಬರ್ತೇನೆ ಅಂದಾರೆ. ಇದು ಮುಗಿಸ್ಕೊಂಡು ಅವ್ರು ಬಂದ ಮೇಲೆ ಸಿಗೊಂಬರ್ರಿ. ಇದು ಹೋಟೆಲ್ನಾಗ ಊಟಕ್ಕೆ ಹಾಕಿದ್ವಿ ಫ್ರೆಂಡ್ಸ್. ಊಟ ಗೀಟ ಮಾಡ್ಕೊಂಡು ಬಿಡಾತ್ತೀವಿ. ಎಲ್ಲ ಪವನ ನಮ್ಮ ಬಸ್ಸದು ಇದ್ರೆ ಹೋದ್ರು ಅವ್ರು. How much cash होना क्या देता हूँ मैं?
नहीं है, है
ಫೈನಲಿ ದಾಂಡೇಲಿಗೆ ಬಂದು ಮುಟ್ಟೇವಿ. ಈಗ ಊಟ ಮಾಡೋಣ ಬರ್ರಿ. ಎಷ್ಟು ವರ್ಷ ಆತು ಬೈ ನೀ ಕೆಲಸ ಮಾಡತ್ತಿಲ್ಲಿ? ಹಾಂ, 2 ತಿಂಗಳ. ಕಸ್ಟಮರ್ ಬರ್ತಾರೆ ಡೈಲಿ? ಎಷ್ಟು ಮಂದಿ ಇರ್ತಾರೆ?
भूत है।
ಅಭಿನಂದನ್ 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 ನೋಡಿ.
एक बार क्या बोला अभी बोल के एक रास्ता बाहर यहाँ पर क्या बाथरूम में जाके थे।
ನಾಷ್ಟ ನೋಡ್ರಿ, ಈಗ ಪುರಿ ಬಜ್ಜಿ ಕೊಟ್ಟಾರ. ಮಸ್ತ್ ಸಾಂಗ್ ಹಚ್ಚಾರ, ನೋಡ್ಕೊಂತ ತಿನ್ನೋಣ. ರೆಸಾರ್ಟ್ ಮಾತ್ರ ಆಸಮ್ ಆಗೈತ್ರಿ. ಊಟದ ತಿಂಡಿದು ಫೆಸಿಲಿಟಿ ಮಾತ್ರ ಮಸ್ತ್ ಐತಿ. ಮತ್ತು ಅವರು ಒಂದು ಫ್ಯಾಮ್ಲಿ ಥರ ನೋಡ್ಕೊಳತ್ತಾರ ಹೋಟೆಲ್ ಹುಡುಗರೆಲ್ಲ. ಮಸ್ತ್ ಐತಿ, ಬರಾಕ್ ಅಡ್ಡಿ ಇಲ್ಲ. ಮತ್ತು ಹುಡುಗರು ಗ್ಯಾಂಗ್ ಬಂದ್ರಂತೂ ಮಸ್ತ್ ಐತಿ ನೋಡ್ರಪ್ಪ ರೆಸಾರ್ಟ್ ಇದು. ಫಾರೆಸ್ಟ್ನಾಗ ಮಸ್ತ್ ವ್ಯೂ ತೊಗೊಂಡು ಎಂಜಾಯ್ ಮಾಡ್ಬೋದು. ವ್ಯೂ ತೋರಿಸ್ತಂತ ತಡ್ರಿ.
ಇಲ್ಲಿ ನೋಡ್ರಿ ಫಾರೆಸ್ಟ್ನಾಗ ಹೆಂಗೈತಿ ಇದು. ನೈಟ್ ಮಾತ್ರ ಅನ್ನಾವತ್ ರಾವ್ ಕಾಣತೈತ್ರಿ. ಹಗಲಿ ನೋಡಿದ್ರೆ ಇಷ್ಟು ಸಿಂಪಲ್ ಕಾಣತೈತಿ. ಹಿಂಗೆಲ್ಲ ಐತೆ ನೋಡ್ರಿಪ್ಪ ಫಾರೆಸ್ಟ್ ಇದು. ಇಂಥ ಫಾರೆಸ್ಟ್ನಾಗ ಇಲ್ಲೊಂದು ರೆಸಾರ್ಟ್ ಇದೆ, ಹಿಲ್ ಸ್ಟೋನ್ ವ್ಯೂ ರೆಸಾರ್ಟ್ ಅಂತಿದೆ. ಮಸ್ತ್ ಐತಿ. ಫುಲ್ಲು ಕಾಡ ಕಾಡು ಮಧ್ಯಕ್ಕೆ ಐತಿದೆ. ಹುಡುಗರು ಬಂದ್ರೆ ಮಾತ್ರ ಮಸ್ತ್ ಎಂಜಾಯ್ ಆಗ್ತೈತಿ. ಬರ್ರಿ ಒಂದ್ಸಲ ಟ್ರೈ ಮಾಡಿರಿ. ಬರ್ರಿ ಒಳಗೆ ಹೋಗೋಣ, ಒಳಗಿಂದ ತೋರಿಸ್ತೀನಿ ನಿಮಗೆ. ಗ್ರೂಪ್ ಬಂದ್ರೆ ಕುಂತ ಪಾರ್ಟಿ ಮಾಡ್ಬೋದು ಇಲ್ಲೆಲ್ಲ. ಸಣ್ಣ ಹುಡುಗರು ಆಡಕ್ಕೆ ಗಾರ್ಡನ್. ಈಗ ವಾಟರ್ ಆ್ಯಕ್ಟಿವಿಟೀಸ್ ಮಾಡಕ್ಕೆ ಹೊಂಟೆ ಫ್ರೆಂಡ್ಸಿಗೆ. ವಾಟರ್ ಆ್ಯಕ್ಟಿವಿಟೀಸ್ ಮಾಡ್ಕೊಂಡು ಅಲ್ಲಿ ತೋರಿಸ್ತೀನಿ ಬರ್ರಿ. ವಾಟರ್ ಆ್ಯಕ್ಟಿವಿಟಿ ಕಡೆ ಹೋಗೋಣ. ಬರ್ರಪ್ಪ ಹುಲಿಗಳ, ಬಾಪ ಅಣ್ಣ. ಎಲ್ಲಿ ಹೋಗಿದ್ರಿ?
ಈಗ ಬಂದೀವಿ, ಕುಂತೀವಿ ನೋಡುವ.
ಬೈತಾರ ಒಣ ಕಡೆ ಹೋದ್ರೆ.
ಏನಿಲ್ಲ, ತಲೆಗೆಡ್ಸ್ಕೊಬೇಡ, ನಮ್ಮದೇ ಏರಿಯಾ.
ಎಲ್ಲ ಇಲ್ಲಿ ಎಷ್ಟು ತಂಪೈತಿ.
ಏನು ಕುಂಡ್ರು ಬಿಟ್ಟು ಅಲ್ಲಿ ಕುಂತೀವಿ ನಾವು ಜನ.
ಬಯ್ಯ, ಇವರು ಉತ್ತರಾಖಂಡ್ ಹೋಗಿದ್ರ, ಅಣ್ಣಾರು ಉತ್ತರಾಖಂಡ್ ಹೋಗಿದ್ರ. ಹಾಂ ಹಾಂ, ಅಲ್ಲಿಂದ ಈಗ ಉತ್ತರಾಖಂಡ್. ಏ ಅವನು
ಅದ ಜಿಪ್ ಲೈನ್
ಇಬ್ಬಿಬ್ರ
ಎಲ್ಲ ಒಬ್ರಿಗೊಬ್ರು ಅಲ್ಲಿ.
ಇಬ್ಬಿಬ್ರೆ ಅವನು ನಾನು.
ಅನ್ನ ಎದಕ್ಕೆ ಅನ್ನ ಹೋಗಿ ಎದಕ್ಕೆ ಕುಂತ ಹೇಳಲ್ಲಿ ಅವ್ರನ್ನ ಬಂದ ಇಲ್ಲೊಬ್ನ.
ಎತ್ತಿ ಒಳಗೆ ಹಾಕೋತಾರೆ ಇವ್ರ.
ಏ ಹೆಂಗೆ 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 ಹಾಕೊಂತ ತಡಿ ತೋರಿಸ್ತಾನೆ.
ಇಲ್ಲಿ ನೋಡು ಒಂದು ಸ್ವಲ್ಪ. ಇಲ್ಲಿ ಕೇಳು.
ಚಾನ್ಸ್ ನೋಡಿ,
ಏ ನೀ ಒಂದು ಸ್ವಲ್ಪ ಬಂದ್ ಮಾಡ, ನಾ ಏನೋ ಮಾತಾಡ್ತಿರ್ತಾನೆ ನೀ ಏನು.
ಏ ಇಲ್ತ ಇಲ್ತ ಇಲ್ತ.
ಈಗ ಚಾನ್ಸ್ ನೋಡ ನೋಡ.
ಏ ಚಾನ್ಸ್ ಮಾರ್ರೆ, ಅವ್ನು ವಿಡಿಯೋ ಮಾಡತ್ತೀನಿ ನೋಡ, ಯೂಟ್ಯೂಬ್ನಾಗ ಬರ್ತಿ ಗಪ್ತಿರ.
ಯೂಟ್ಯೂಬ್ನಾಗ ಹೋಗ್ತಾನೋ.
ಇವೇನು ಮನುಷ್ಯ ಅದನ್ನ ಬರ್ರಿ
ಏ ನಾವು ಏನೇನ್ರ ಮಾತಾಡ್ತಿರ್ತಾವ ಹೊಲಸು.
ಹಾಂ, ಅದಕ್ಕೆ ಮತ್ತು ಕ್ಯಾಮ್ರಾ ಅದಕ್ಕೆ ಹಿಡ್ಕೊಂಡು ಕುಂತೇನೆ, ಮತ್ತು ನಿಮ್ಮ ಮುನ್ನ ಚಂದ ಹಿಡ್ಕೊಂಡು ಕುಂತೇನೆ.
ನೋಡ.
ಹುಡುಗಿಯರ್ನಾದ್ರೆ ಹಿಂಗೆ ಹಾಕೋತಾನೆ, ಹುಡುಗರ್ನಾದ್ರೆ ಎತ್ತಿ ಹೋಗಿ ಎಬ್ಬಿಸಿ ಕರ್ಕೊಂಡ್ಬರ್ತಾನೆ.
ಹುಡುಗರಿಗಾದ್ರೆ ಎಬಿಸಿನಲ್ಲಿಗೆ
ಈಗ ಹುಡುಗ ಹುಡುಗ ಆಗ್ತಂತ ನೋಡಿ.
ನೋಡಿ ಅವ್ರು, ನೋಡು ಒಂದು ಸ್ವಲ್ಪ ಅವ್ರು ನೋಡು ಒಂದು ಸ್ವಲ್ಪ ನೋಡಿ ಹಂಗೆ.
ಅವ್ನು ನೋಡಿ ಹೆಂಗೆ ಹೆಂಗೆ ಬರ್ತದೆ.
ನೋಡ.
ನಡಿ.
ಅದು ಹೋಗದ್ ಈಗ ಹಿಡ್ಕೊಂಡ, ಇಲ್ಲ ಎತ್ತೆ ಬಿಟ್ಟು ಬಿಡೋದು ಹಿಂಗ ಬರ್ತಾವ.
ಈ ಅಣ್ಣ ನೋಡ್ರಪ್ಪ, ನೀರಾಗ ಹೆಂಗೆ ಆಟ ಆಡತ್ತಾನಿವ, ಮಷ್ಕಿರಿ ಮಾಡತ್ತಾನ ನೀರು ಜೋಡಿ.
ಏ ಶಂಕರಣ್ಣ ಬಾಯ್ಲೆ.
ಏನು ಹೇಳ್ತೀರಿ ಇಂಥವ್ರಿಗೆ?
ಹಾಂ ಹೊಡ್ರಿ ಅಣ್ಣ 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 ಅಣ್ಣ, ಈಗ ಈಗ ಈಗ
ಏ ಏನ ಇಲ್ದ ಯೂಟ್ಯೂಬ್ ಚಾನಲ್ ಐತಂದ, ಏನೇನೋ ಮಾಡ್ತಿರ್ತಾನ.
ಬೈ ಬೈ ಬೈ, ಈಗ ಹೊಡಿ. ಅದ್ರಾಗ ಆನ್ಲೈನ್ದಾಗ ಹೋಗೋಣ ಅದ್ರಾಗ.
ಏನು ಡೇಂಜರ್ ಓ ಬೈನಿ, ಬೆಂಕಿ ಬಬಲು.
ತಾನ ಬರ್ದತ್ತು ಅಣ್ಣನ ಹೋಳ್ಸಾನ ಅದನ್ನ. ತುಂಬೈತೆ ಹೆಂಗೆ ಮತ್ತೆ ಖಾಲಿ ಮಾಡೋದು ಈಗ ಅದನ್ನ?
ಈಗ ಮ್ಯಾಲೆ ಬರ್ತಾನ, ಆಮೇಲೆ ಕವರ್ ತೆಗಿತಾರ, ಡಬ್ ಹೊಡಿತಾರ, ನೀರು ಹೋಕೈತಿ,
ನೀರು ತುಂಬೈತೆ ಅಂತ ನೀರು ತುಂಬಾರ್ದಾರ, ನೀರು ತುಂಬತಂದ್ರೆ ಅವ್ರಿಗೆ.
ಪಟ ಪಟ ಹೊಳ್ತೈತೆ ಅದು.
ಮನ್ಯಾಗ ಜಳಕ ಮಾಡಿಲ್ಲ ಕಾಣಿಸ್ತದೆ ಬೈ, ಅದಿಲ್ಲ. ಇರೋ ಮನ್ಯಾಗಿಂದ ಬೆವ್ರು ಬೆವ್ರು ಭಾಳ ಬಂದ್ಬಿಟ್ಟಿರ್ತೈತೆ. ನಾವು ಹಂಗೆ ಮಾಡ್ಬೋದೇನು ಬೈ?
ನಿನಗೆ ಪ್ರಾಕ್ಟೀಸ್ ಇದ್ರೆ ನೀ ಮಾಡ್ಬೋದು.
ಹೋಗಿ ಇಲ್ಲಿ ಹೊಳ್ಳಿ ಮುಖ ಕಾಸು ಅಲ್ಲೇ ಒದ್ದಾಡ್ತಂತ.
ಇಲ್ಲ ಮಾಡಿದ್ರೆ ಡೈರೆಕ್ಟ್ ದಾಂಡೇಲಿಗೆ ಸಿಗ್ತೇನೆ.
ಹಂಗಲ್ಲ,
ಹ್ಞೂ
ಹೊಳ್ಳಿ ಹಿಂಗೆ ತೊಗೊಂಡಿರ್ತಿ ಅಲ್ಲಿ ಅಲ್ಲೇ ಒದ್ದಾಡೋದು ಲಟ ಪಟ ಲಟ ಪಟ ಅಂತೆ.
ಹ್ಞೂ ಅವ ಕಾಲು ಬರಂಗಿಲ್ಲ, ಮತ್ತೆ ಜಿಗದು ನಾಲ್ಕು ಮಂದಿ.
ಹಿಂಗೆ ಮಾಡಿರ ಅಂದ್ರೆ ಸ್ವಲ್ಪ ಹೊಳ್ಳಿ ನಿಂದಿರ್ಬೇಕು ಹೇಳೋರು.
ಅವ್ರ ಪ್ರಾಕ್ಟೀಸ್ ಇರ್ತೈತಿ, ಅವ್ರು ಹೊಡಿತಾರ.
ನಿಮ್ದ್ರೊಳಗೆ ಇವ್ರು ಒಬ್ರ ಹಿಂಗು ಏನು ಎಲ್ಲಾರು ಹಂಗೆ?
ಎಲ್ಲಾರು ಹಂಗವ್ರ. ನೀರು ತುಂಬೈತೆ ಅಂತ ನೀರು.
ಕೋರ್ಟ್ನ್ಯಾಗ.
ನೀರು ತುಂಬಿದ್ರೆ ಡ್ಯಾಮಿಗೆ ಹಾಕ್ಬಿಡಂತೀರಿ ಅಣ್ಣ, ನೀರು ಕಮ್ಮಿ ಆಗೈತಂತ. ಸರಿ ಓ ಬೈ ನೀ.
ಅಣ್ಣ ಸರಿ ಅಣ್ಣ, ನೀ ಅಣ್ಣ ಸ್ಕಿಪ್.
ಅಯ್ಯೋ, ನಿನ್ನ ಮುಕ್ಳಿನ ಬರತೈತಪ್ಪ. ಫೈನಲ್ಲಿ ದಾಂಡೇಲಿ ಬಿಟ್ಟು ಹಳ್ಳ್ಯಾಳಗೆ ಬಂದು ನಿಂತೇವೆ. ಏನೋ ರೀಲ್ಸ್ ಮಾಡ್ತಾರೆ ಅನ್ನತ್ತಾರ. ಟೈಮ್ ಒಂದಾಗೈತಿ. ರೋಡ್ನಾಗ ಏನು ಮಾಡ್ತಾರೋ ಗೊತ್ತಿಲ್ಲ.
పర్ఫెక్ట్ ఉంది.
ಫೈನಲ್ಪ ದೋಸ್ತರ, ಧಾರವಾಡಕ್ಕೆ ಬಂದ್ವಿ. ಇನ್ನೇನು ಹುಬ್ಳಿಗೆ ಹೋಗ್ಬೇಕು, ಹುಬ್ಳಿಗೆ ಹೋಗ್ಬರ್ರಿ.
మంచి వచ్చి బస్సు వచ్చింది.